ಜಿಲ್ಲೆಯ ರೈತ ಪರ ಬಡ ಕೂಲಿ ಕಾರ್ಮಿಕರ ಪರ ಒಂದು ಮನದಟ್ಟಾಗಿ ಅವರ ಕಷ್ಟ ಸುಖಗಳಿಗೆ ಸ್ಪಂದಿಸುವಂತಹ ಮಾನ್ಯ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಎಂಇ ಎಂ ಆರ್ ರವಿ ಅವರು ಇವತ್ತು ಚಿಕ್ಕನಹಳ್ಳಿ ರೈತರ ಒಂದು ಸತತವಾಗಿ ಚೆನ್ನೈ ಕಾರಿಡಾರ್ಗೆ ಭೂ ಸ್ವಾಧೀನವಾಗಿ ಎರಡ್ ಸಾವಿರದ ಹದಿನೇಳರಲ್ಲಿ ಭೂ ಸ್ವಾಧೀನ ಆಗಿರೋದು ಅಂದಿನಿಂದ ಮರಗಿಡಗಳ ಪರಿಹಾರಕ್ಕಾಗಿ ಮತ್ತು ಭೂಮಿ ಪರಿಹಾರಕ್ಕಾಗಿ ಏನು ಡಿ ಸಿ ಆಫೀಸು ತಾಲೂಕ್ ಆಫೀಸು ಎಸ್ ಎಲ್ಒ ಆಫೀಸು ಜಿಲ್ಲಾ ಏನು ಏನು ಶಾಸಕರು ಸಂಸದರನ್ನು ಅವರ ಮನೆಗಳ ಅಲ್ದು ಅಲ್ದು ಸಾಕಾಗಿತ್ತು ಆದ್ರೆ ಹಿಂದೆ ಇದ್ದಂತ ಅಕ್ರಮ್ ಸಾಹಿ ಅವರು ಈ ಒಂದು ಚಿಕ್ಕನಹಳ್ಳಿ ಮತ್ತು ಏತರಹಳ್ಳಿ ರೈತರ ಹತ್ತು ಕೋಟಿ ಮರಗಿಡಗಳ ಪರಿಹಾರವನ್ನು ವಿತರಣೆ ಮಾಡಿದರು ಇನ್ನು ಹುಡುಕೇ ಇದ್ದಂತಹ ಸುಮಾರು ನಾಲ್ಕು ಕೋಟಿ ಹಣವನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಗಡಿ ಭಾಗದ ರೈತರ ಕಷ್ಟ ಏನಂತ ಗೊತ್ತಿದೆ ಯಾಕಂದ್ರೆ ಚಿತ್ತೂರು ಪಿ ಡಿ ಅವರ ಅಕೌಂಟಲ್ಲಿತ್ತು ಅದನ್ನು ಅದನ್ನ ಬಿಡುಗಡೆ ಮಾಡಿ ರೈತರ ಖಾತೆಗಳಿಗೆ ಜಮಾ ಮಾಡುವಂತೆ ವಿಶೇಷ ಭೂಸ್ವಾಧಾನ ಅಧಿಕಾರಿಗಳಿಗೆ ಸೂಚನೆ ಮಾಡಿದ ಹಿನ್ನೆಲೆಯಲ್ಲಿ ಆ ಆದೇಶವನ್ನು ಗಟ್ಟುನಿಟ್ಟಾಗಿ ಪಾಲಿಸಿದಂತಹ ಚಿತ್ತೂರು ಪಿ ಡಿ ಅವರು ಮತ್ತು ರೈತ ಪರ ಮತ್ತು ಅಲ್ಲಿನ ನೊಂದ ರೈತರ ಹೋರಾಟಕ್ಕೆ ಮಣಿದು ಇವತ್ತು ಆ ಹಣವನ್ನು ಬಿಡುಗಡೆ ಮಾಡಿದರೆ ಅದಕ್ಕೆ ನಮ್ಮ ಚಿಕ್ಕನಹಳ್ಳಿ ಮತ್ತು ಏತರಳ್ಳಿ ಎಲ್ಲ ಪರಿಹಾರ ವಂಚಿತ ರೈತರು ಪರಿಹಾರ ಪಡೆದುಕೊಂಡಿರುವ ರೈತರು ಮಾನ್ಯ ಜಿಲ್ಲಾಧಿಕಾರಿಗಳಾದ ಎಂ ಆರ್ ರವಿ ಅವರ ಸಾಹೇಬರಿಗೆ ಕೃತಜ್ಞತೆಯನ್ನು ಸಲ್ಲಿಸುವ ಜೊತೆಗೆ ರೈತ ಸಂಘದ ಬಗ್ಗೆ ಯಾರೋ ಎಷ್ಟೆಷ್ಟು ಟೀಕೆಗೆ ಮಾಡ್ತಾರೆ ಆದ್ರೆ ರೈತ ಸಂಘ ಯಾವುದೇ ರೀತಿಯ ರೈತ ಪರ ಹೋರಾಟಕ್ಕೆ ನಿಂತರೆ ಅದು ಒಂದು ವರ್ಷ ಆಗ್ಬೋದು ಎರಡು ವರ್ಷ ಆಗ್ಬೋದು ನ್ಯಾಯ ಸಿಗುವವರೆಗೂ ನಮ್ಮ ಹೋರಾಟ ಹಿಂದೆ ಪಡೆಯಲ್ಲ ಅನ್ನೋದಕ್ಕೆ ಈ ಕುರುಬರಳ್ಳಿ ಅರವತ್ತೈದು ಎಕರೆ ಗೋಮಾಳ ಜಮೀನು ಉಳಿಸಿರುವುದನ್ನು ಮತ್ತೆ ಈ ಒಂದು ಏತುನಳ್ಳಿ ಮತ್ತು ಚುಕ್ಕನಹಳ್ಳಿ ರೈತರ ಹದಿನಾಲ್ಕು ಕೋಟಿ ಪರಿಹಾರವನ್ನು ನಾವು ಇವತ್ತು ರೈತರಿಗೆ ಕೊಡಿಸಿರೋದರೆ ನಮ್ಮ ರೈತ ಹೋರಾಟಕ್ಕೆ ತುಂಬಿದ ಬಲ ಅಂತೇಳಿ ಹೇಳೋದಕ್ಕೆ ನಾವು ಇಚ್ಛೆ ಪಡ್ತೀವಿ ಅದರಂತೆ ಈ ಒಂದು ಏತುನಳ್ಳಿ ಮತ್ತು ಚುಕ್ಕನಹಳ್ಳಿ ರೈತರ ಒಂದು ಭೂ ಪರಿಹಾರವನ್ನು ಯಾರು ವಿತರಣೆ ಬಿಡುಗಡೆ ಮಾಡಿದರೆ ಇದಕ್ಕೆ ಸಹಕರಿಸಿದಂತ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ತಾಲೂಕು ದಂಡಾಧಿಕಾರಿಗಳಿಗೆ ವಿಶೇಷ ಭೂಸ್ವಾಧೀನ ಅಧಿಕಾರಿಗಳಿಗೆ ಅಲ್ಲಿನ ನೊಂದ ರೈತರಿಗೆ ಮತ್ತೆ ನಮ್ಮ ರೈತ ಸಂಘದ ಎಲ್ಲಾ ರೈತ ಸಂಘದ ಕಾರ್ಯಕರ್ತರಿಗೆ ನಾವು ಕೃತಜ್ಞತೆಯ ಜೊತೆಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ